ಬ್ಯಾಂಕ್ವೆಟ್ ಹಾಲ್ ಸೆಟಪ್ ಮಾಡುವ ಪ್ರಕ್ರಿಯೆ. ಬ್ಯಾಂಕ್ವೆಟ್ ಹಾಲ್ ಒಂದು ಸ್ಥಳ. ಅಲ್ಲಿ ದೊಡ್ಡ ಕಾರ್ಯಕ್ರಮಗಳು ಅಂದರೆ ಈವೆಂಟ್, ಮೀಟಿಂಗ್ ಮತ್ತು ವಿವಾಹಗಳನ್ನು ಆಯೋಜಿಸುವ ಸ್ಥಳವಾಗಿದೆ. ಈ ಬ್ಯಾಂಕ್ವೆಟ್ ಹಾಲ್ಗಳಲ್ಲಿ ನಡೆಯುವ ಕಾರ್ಯಕ್ರಮಗಳಿಗೆ ತಕ್ಕಂತೆ ಸಾಮಗ್ರಿಗಳನ್ನು ಬಳಸಿಕೊಂಡು ಸೆಟಪ್ ಮಾಡಲಾಗುತ್ತದೆ. ಅದನ್ನು ಬ್ಯಾಂಕ್ವೆಟ್ ಸೆಟಪ್ ಎಂದು ಕರೆಯಲಾಗುತ್ತದೆ. ವಿವಿಧ ರೀತಿಯ ಬ್ಯಾಂಕ್ವೆಟ್ ಸೆಟಪ್ ಬಗ್ಗೆ ತಿಳಿದುಕೊಳ್ಳೋಣ. ಬ್ಯಾಂಕ್ವೆಟ್ ಹಾಲ್ ಸೆಟಪ್ ಮಾಡಲು ಬೇಕಾಗುವ ಸಾಮಗ್ರಿಗಳು: chair, rectangle table, table cloth, table frill, water glass, writing pad, pen, glass coaster, salver. ಯಾವುದೇ ಸೆಟಪ್ ಮಾಡುವ ಮೊದಲು ಫಂಕ್ಷನ್ ಪ್ರಾಸ್ಪೆಕ್ಟ್ನಿಂದ ಗೆಸ್ಟ್ಗಳ ಅಂದಾಜು ಸಂಖ್ಯೆಯನ್ನು ತಿಳಿದುಕೊಳ್ಳಿ ಮತ್ತು ಅದಕ್ಕೆ ಅನುಗುಣವಾಗಿ ಸೆಟಪ್ ಮಾಡಿ. ಮೊದಲು ಯು ಶೇಪ್ ಸೆಟಪ್ ಅನ್ನು ನೋಡೋಣ. ಎಲ್ಲ ಟೇಬಲ್ಗಳನ್ನು ಯು ಆಕಾರದಲ್ಲಿ ಜೋಡಿಸಿದ ನಂತರ ಅವುಗಳ ಮೇಲೆ ಟೇಬಲ್ ಕ್ಲಾತ್ ಮತ್ತು ಟೇಬಲ್ ಫ್ರಿಲ್ಗಳನ್ನು ಹಾಕಿ. ನಂತರ ಗೆಸ್ಟ್ಗಳ ಸಂಖ್ಯೆಗೆ ಅನುಗುಣವಾಗಿ ಚೇರ್ಗಳನ್ನು ಟೇಬಲ್ಗಳ ಮುಂದೆ ಒಂದೊಂದಾಗಿ ಸರಿಯಾಗಿ ಒಂದು ಲೈನ್ನಲ್ಲಿ ಜೋಡಿಸಿ. ಎಲ್ಲ ಚೇರ್ಗಳನ್ನು ಜೋಡಿಸಿದ ನಂತರ ಅವುಗಳನ್ನು ನೇರ ಲೈನ್ನಲ್ಲಿ ಸರಿಯಾಗಿ ಜೋಡಿಸಲಾಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಎಲ್ಲ ಚೇರ್ಗಳು ಮತ್ತು ಟೇಬಲ್ನ ನಡುವೆ ಸಮಾನ ಅಂತರವಿರಬೇಕು. ಈಗ ಒಂದೊಂದು ಚೇರ್ನ ಬಲಭಾಗದಲ್ಲಿ ಟೇಬಲ್ ಮೇಲೆ ಗ್ಲಾಸ್ ಕೋಸ್ಟರ್ಗಳನ್ನು ಒಂದೊಂದಾಗಿ ಸಮಾನ ದೂರದಲ್ಲಿ ಇರಿಸಿ. ಇದಾದ ನಂತರ ಎಲ್ಲ ಕೋಸ್ಟರ್ಗಳನ್ನು ನೇರ ಲೈನ್ನಲ್ಲಿ ಮತ್ತು ಸರಿಯಾದ ರೀತಿಯಲ್ಲಿ ಇರಿಸಲಾಗಿದೆಯೇ ಎಂದು ಪರಿಶೀಲಿಸಿ. ಈಗ ವಾಟರ್ ಗ್ಲಾಸ್ಗಳನ್ನು ಒಂದೊಂದಾಗಿ ಕೋಸ್ಟರ್ನ ಮೇಲೆ ಬಾಯಿ ಕೆಳಮುಖವಾಗಿ ಇರುವಂತೆ ಇರಿಸಿ. ಇದರ ನಂತರ ಎಲ್ಲ ಗ್ಲಾಸ್ಗಳನ್ನು ನೇರ ಲೈನ್ನಲ್ಲಿ ಮತ್ತು ಸರಿಯಾಗಿ ಇರಿಸಲಾಗಿದೆಯೇ ಎಂದು ಪರಿಶೀಲಿಸಿ. ಈಗ ವಾಟರ್ ಬಾಟಲ್ ಅನ್ನು ಒಂದೊಂದಾಗಿ ಗ್ಲಾಸ್ನ ಪಕ್ಕದಲ್ಲಿ ಇರಿಸಿ ಮತ್ತು ಅವುಗಳ ಮೇಲೆ ಮುದ್ರಿತವಾಗಿರುವ ಹೆಸರು ಮತ್ತು ಲೋಗೋ ಗೆಸ್ಟ್ನ ಕಡೆ ಇರಬೇಕು. ಈ ಎಲ್ಲ ವಾಟರ್ ಬಾಟಲ್ಗಳನ್ನು ಸರಿಯಾಗಿ ನೇರ ಲೈನ್ನಲ್ಲಿ ಇರಿಸಲಾಗಿದೆಯೇ ಎಂದು ಪರಿಶೀಲಿಸಿ. ಮೊದಲು ನೋಟ್ಪ್ಯಾಡ್ ಮತ್ತು ನಂತರ ಪೆನ್ನನ್ನು ಅದರ ಮೇಲೆ ಬಾಗಿದ ರೀತಿಯಲ್ಲಿ ಇರಿಸಿ. ಎಲ್ಲ ಚೇರ್ಗಳ ಮುಂದೆ ಈ ವಿಧಾನದಲ್ಲಿ ಪುನರಾವರ್ತಿಸಿ. ಈಗ ಯು ಆಕಾರದ ಸೆಟಪ್ ಅನ್ನು ಒಮ್ಮೆ ಪರಿಶೀಲಿಸಿ.
ಥಿಯೇಟರ್ ಸ್ಟೈಲ್ ಅಥವಾ class room style setup. Theatre style ಅಥವಾ ಕ್ಲಾಸ್ ರೂಮ್ ಸ್ಟೈಲ್ ಸೆಟಪ್ ಮಾಡುವ ಮೊದಲು ಫಂಕ್ಷನ್ ಪ್ರಾಸ್ಪೆಕ್ಟ್ನಿಂದ ಗೆಸ್ಟ್ಗಳ ಅಂದಾಜು ಸಂಖ್ಯೆಯನ್ನು ತಿಳಿದುಕೊಳ್ಳಿ ಮತ್ತು ಅದಕ್ಕೆ ಅನುಗುಣವಾಗಿ ಸಂಪೂರ್ಣ ಸೆಟಪ್ ಅನ್ನು ವ್ಯವಸ್ಥೆ ಮಾಡಿ. ಸಾಕಷ್ಟು ಆಸನಗಳು, ಟೇಬಲ್ ಮತ್ತು ಇತರ ಅವಶ್ಯಕ ವಸ್ತುಗಳು ಇವೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಇದರಿಂದ ಎಲ್ಲ ಅತಿಥಿಗಳಿಗೆ ಆರಾಮವಾಗಿ ಮತ್ತು ಸರಿಯಾದ ರೀತಿಯಲ್ಲಿ ಸೇವೆಗಳನ್ನು ಒದಗಿಸಲು ಸಾಧ್ಯವಾಗುತ್ತದೆ. ಎಲ್ಲದಕ್ಕಿಂತ ಮೊದಲು ಹಾಲ್ನ ಸೆಂಟರ್ ಪಾಯಿಂಟ್ ಪರಿಶೀಲಿಸಿ. ನಂತರ ಮೊದಲು ಚೇರ್ಗಳನ್ನು ಒಂದು ಲೈನ್ನಲ್ಲಿ ಸರಿಯಾಗಿ ಸೆಂಟರ್ ಪಾಯಿಂಟ್ ಹೊರತುಪಡಿಸಿ ಅವುಗಳನ್ನು ಸಮಾನ ಭಾಗಗಳಾಗಿ ವಿಂಗಡಿಸಿ ಇರಿಸಿ. ಇದರ ನಂತರ ಚೇರ್ಗಳ ಹಿಂಭಾಗದಲ್ಲಿ ಗೆಸ್ಟ್ಗಳ ಸಂಖ್ಯೆಗೆ ಅನುಗುಣವಾಗಿ ಚೇರ್ಗಳನ್ನು ಒಂದೊಂದಾಗಿ ಇರಿಸಿ. ಅಂತಿಮವಾಗಿ ಎಲ್ಲಾ ಚೇರ್ಗಳು ನೇರ ಲೈನ್ನಲ್ಲಿ ಇರಿಸಲಾಗಿದೆಯೇ ಎಂದು ಪರಿಶೀಲಿಸಿ. ಅಂತಿಮವಾಗಿ ಗೆಸ್ಟ್ಗಳ ಅವಶ್ಯಕತೆಗೆ ಅನುಗುಣವಾಗಿ ಸ್ಟೇಜ್ ಅನ್ನು ಸಜ್ಜುಗೊಳಿಸಲಾಗುತ್ತದೆ. ಉದಾಹರಣೆಗೆ ಹೆಡ್ ಟೇಬಲ್ ಜೊತೆಗೆ ಚೇರ್ಗಳು ಮತ್ತು ಪೋಡಿಯಂ ಅಂದರೆ ವೇದಿಕೆ ಅಥವಾ ಮೈಕ್ ಸ್ಟ್ಯಾಂಡ್ ಇಡುವುದು. ನೆನಪಿಡಿ, ಹೆಡ್ ಟೇಬಲ್ನ ಮೇಲೆ ಒಂದು ಗ್ಲಾಸ್ನ ಜೊತೆ ವಾಟರ್ ಬಾಟಲ್ ಅನ್ನು ಇಡುವುದು ಮುಖ್ಯ. ಥಿಯೇಟರ್ ಸ್ಟೈಲ್ ಅಥವಾ ಕ್ಲಾಸ್ ರೂಮ್ ಸ್ಟೈಲ್ ಸೆಟಪ್ ಅನ್ನು ಈ ರೀತಿ ಜೋಡಿಸಲಾಗುತ್ತದೆ. ಬೋರ್ಡ್ ರೂಮ್ ಅಥವಾ ಕಾನ್ಫರೆನ್ಸ್ ರೂಮ್ ಅನ್ನು ಸೆಟಪ್ ಮಾಡುವ ವಿಧಾನ. ಮೊದಲನೆಯದಾಗಿ ಇಡೀ ಟೇಬಲ್ ಅನ್ನು ಚೆನ್ನಾಗಿ ವೈಪ್ ಅಂದರೆ ಒರೆಸಿ. ಎಲ್ಲಾ ಚೇರ್ಗಳನ್ನು ಒಂದು ಲೈನ್ನಲ್ಲಿ ಸಾಲಾಗಿ ಇರಿಸಿ. ನಂತರ ಪ್ರತಿ ಚೇರ್ನ ಬಲಭಾಗದಲ್ಲಿ ಒಂದೊಂದು ಗ್ಲಾಸ್ ಕೋಸ್ಟರ್ ಅನ್ನು ಇರಿಸಿ ಮತ್ತು ಅದರ ಮೇಲೆ ಗ್ಲಾಸ್ನ ಬಾಯಿ ಕೆಳಮುಖವಾಗಿರುವಂತೆ ಇರಿಸಿ. ಈಗ ವಾಟರ್ ಬಾಟಲ್ಗಳನ್ನು ಪ್ರತಿ ಗ್ಲಾಸ್ನ ಪಕ್ಕದಲ್ಲಿ ಒಂದು ಲೈನ್ನಲ್ಲಿ ಇರಿಸಿ ಮತ್ತು ಎಲ್ಲ ವಸ್ತುಗಳು ಒಂದೇ ಲೈನ್ನಲ್ಲಿವೆಯೇ ಎಂದು ಪರಿಶೀಲಿಸಿ. ಇಲ್ಲದಿದ್ದರೆ ಅವುಗಳನ್ನು ಸರಿಪಡಿಸಿ. ಈಗ ನೋಟ್ಪ್ಯಾಡ್ ಮತ್ತು ಪೆನ್ನುಗಳನ್ನು ಪ್ರತಿ ಚೇರ್ನ ಮುಂದೆ ಒಂದೊಂದಾಗಿ ಈ ರೀತಿಯಲ್ಲಿ ಇರಿಸಿ. ಮೊದಲು ನೋಟ್ಪ್ಯಾಡ್, ನಂತರ ಪೆನ್ನು, ಅದರ ಮೇಲೆ ಸ್ವಲ್ಪ ಓರೆಯಾಗಿ ಪೆನ್ ಇರಿಸಿ. ಅಂತಿಮವಾಗಿ ಇರಿಸಲಾದ ಎಲ್ಲ ವಸ್ತುಗಳನ್ನು ಸಂಪೂರ್ಣವಾಗಿ ಪರಿಶೀಲಿಸಿ. ನಂತರ ಸೆಟಪ್ ಗೆಸ್ಟ್ಗಳಿಗೆ ಸಿದ್ಧವಾಗುತ್ತದೆ. ಈ ವಿಷಯಗಳನ್ನು ನೆನಪಿನಲ್ಲಿಡಿ. ಟೇಬಲ್ ಮತ್ತು ಚೇರ್ಗಳನ್ನು ಉಪಯೋಗಿಸುವ ಮೊದಲು ಅವುಗಳನ್ನು ಸಂಪೂರ್ಣವಾಗಿ ಪರೀಕ್ಷಿಸಿ. ಸೆಟಪ್ಗಾಗಿ ಬಳಸುವ ಎಲ್ಲ ಉಪಕರಣಗಳನ್ನು ಸ್ವಚ್ಛಗೊಳಿಸಿ ಮತ್ತು ಅವು ಉಪಯೋಗಿಸಲು ಸೂಕ್ತವಾಗಿವೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಸೆಟಪ್ ಮಾಡುವಾಗ ಎಲ್ಲ ವಸ್ತುಗಳನ್ನು ಸರಿಯಾಗಿ ಇರಿಸಿ, ಇಲ್ಲದಿದ್ದರೆ ಇಡೀ ಸೆಟಪ್ ಹಾಳಾಗಬಹುದು.
ಸೆಟಪ್ ಮಾಡುವ ಮೊದಲು ಹಾಲ್ನ ಎಸಿ, ಲೈಟ್ಗಳು, ಸೌಂಡ್ ಸಿಸ್ಟಮ್, ಪ್ರೊಜೆಕ್ಟರ್ ಮುಂತಾದ ಇತರ ಮೇಂಟೆನೆನ್ಸ್ ಸಂಬಂಧಿತ ಉಪಕರಣಗಳನ್ನು ಪರಿಶೀಲಿಸಿ. ಏನಾದರೂ ದೋಷವಿದ್ದರೆ ಅದನ್ನು ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟ್ನಿಂದ ದುರಸ್ತಿ ಮಾಡಿಸಿ.